ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ VLOG IN KARNATAKA 31 Nischal R. So ನಾನು ಇವತ್ತು ಎಲ್ಲಿದ್ದೀನಿ ಅಂದರೆ ಶ್ರೀ Guluru ಮಹಾಗಣಪತಿ ಆಸ್ಥಾನ ಊರಿನಲ್ಲಿದ್ದೀನಿ.
ವಿಶ್ವ ಪ್ರಸಿದ್ಧ
ಸೊ ಇವತ್ತಿನ ಸ್ಪೆಷಲ್ ಹಾಗೆ 69ನೇ ಕನ್ನಡ ರಾಜ್ಯೋತ್ಸವ ಆಗಿದೆ. ಸೊ ಎಲ್ಲರಿಗೂ 69ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಈಗ ನಾವು Tumakuru ಇನಿಂದ Guluru ಮಹಾಗಣಪತಿಯ ಕಡೆಗೆ ಹೊರಟಿದ್ದೇವೆ. ಇಲ್ಲಿ ಬಸ್ ಸಿಗೋದು ತುಂಬ ಸುಲಭ. ಸಿವಿಲ್ ಪ್ರೈವೇಟ್ ಬಸ್ಗಳು ಅಥವಾ KSRTC ಬಸ್ಗಳು ನೇರವಾಗಿ ಬರುತ್ತದೆ. ಈ ಮಾರ್ಗ ಕುಣಿಗಲ್ ರೂಟ್ ಮೂಲಕ ಹೋಗುತ್ತದೆ. ಸುಮಾರು 5ರಿಂದ 6 ಕಿಲೋಮೀಟರ್ ಪ್ರಯಾಣದ ನಂತರ ನಾವು ತಲುಪುತ್ತೇವೆ Guluru ಗ್ರಾಮಕ್ಕೆ. ಅಲ್ಲಿ ಕೆಲವೇ ನಿಮಿಷಗಳಲ್ಲಿ ದೇವಾಲಯ ತಲುಪಬಹುದು. ಬನ್ನಿ ಈಗ ದೇವರ ದರ್ಶನಕ್ಕೆ ಹೋಗೋಣ.
ಸೊ ನೋಡ್ತಿರ್ಬೋದು, ನಾವಿನ್ನೇನು ಶ್ರೀ Guluru ಮಹಾಗಣಪತಿ ಆಸ್ಥಾನ ಮಂಟಪದಲ್ಲಿದ್ದೀವಿ. ಸೊ ಆಲ್ರೆಡಿ ಜಾತ್ರೆಯ ಹಬ್ಬದ ವಾತಾವರಣ ಶುರುವಾಗಿದೆ ಇಲ್ಲಿ. ಸೊ ಬನ್ನಿ ಹೋಗಿ ನೋಡ್ಕೊಂಡ್ ಬರೋಣ, ಹಾಗೆ ಇದರ ಇತಿಹಾಸ ತಿಳ್ಕೊಂಬರೋಣ. ನಮ್ ಜೊತೆ ಇವತ್ತು ಪ್ರಮುಖ ಗ್ರಾಮಸ್ಥರಾದ ಶಿವಕುಮಾರ್ ಅವರಿದ್ದಾರೆ. ಸೊ ಇದರ Guluru ಮಹಾಗಣಪತಿಯ ಇತಿಹಾಸವನ್ನು ಅವರ ಬಾಯಿಂದನೇ ಹೇಳಿಸ್ಕೊಂಬರೋಣ ಬನ್ನಿ. ಸರ್, ಇದ್ರ ಬಗ್ಗೆ ಇತಿಹಾಸ ಹೇಗಿದೆ ಅಂತ ಹೇಳಿ.
ಸರ್, ನಾವು Guluru ವಾಸಿ ಶಿವಕುಮಾರ್ ಅಂತ. ಇಲ್ಲಿ ಈ Guluru ಒಂದು ಗ್ರಾಮದಲ್ಲಿ 101 ದೇವಾಲಯಗಳಿವೆ. ಅದರಲ್ಲೂ ಈ ಮಹಾ ಗೂಳೂರಿನ ಜಗತ್ ಪ್ರಸಿದ್ಧವಾದ ಶ್ರೀ Guluru ಮಹಾಗಣಪನು ಸಹ ಪ್ರಸಿದ್ಧಿಯಾಗಿ ಇಂಥವರೆಗೂ ಭಕ್ತಾದಿಗಳ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಭಕ್ತಾದಿಗಳ ಒಂದು ಜನಸಮೂಹ. ಇದು ಹಿಂದೆ ಗೂಳಿಪಟ್ಟಣ ಎಂಬ ಒಂದು ಹೆಸರು ಇತ್ತು ಅಂತ ಹಿಂದೆ ಪುರಾತನ ಕಾಲದಲ್ಲೂ ಇದು ನಡೆದು ಬಂದ ವಾಡಿಕೆ. ಇಲ್ಲಿ ಯಥೇಚ್ಛವಾಗಿ ಗೂಳಿಗಳು ವಾಸವಾಗಿದ್ದರಿಂದ ಗೂಳಿಪಟ್ಟಣ ಎಂಬ ಒಂದು ಹೆಸರು ನಾಮಕರಣ ಇತ್ತು ಹಿಂದೆ.
ಮೃಗಮುಷಿಗಳು ಮಹರ್ಷಿಗಳು ಎಂಬ ತಪಸ್ಸಿಗಳು ತಪಸ್ಸಿಗೋಸ್ಕರ ಬಂದು ಈ ಒಂದು ದೇವಾಲಯದಲ್ಲಿ ತಪಸ್ಸಿಗೋಸ್ಕರ ಒಂದು ವಿಶ್ರಾಂತಿಗೋಸ್ಕರ ಒಂದು ಇಲ್ಲಿ ಬಂದು ವಾಸವಿದ್ದು ಅವರು ಒಂದು ಚಿಕ್ಕ ಪುಟ್ಟ ಗಣಪತಿಯನ್ನು ಮಾಡುವುದರ ಮೂಲಕ ಅವರು ಕೆರೆ ಬಳಿಗೆ ಹೋಗಿ ಒಂದು ಸ್ವಲ್ಪ ಜೋಡಿ ಮಣ್ಣನ್ನು ತಂದು ಅವರು ಒಂದು ವಿಶ್ರಾಂತಿಗೋಸ್ಕರ ಇಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಇಲ್ಲಿ ಅಂದಿನಿಂದ ಇದು ಅದ್ಭುತವಾಗಿ ಬೆಳೆದು ಅವರ ಅಮೃತಹಸ್ತದಿಂದ ಈ Guluru ಈ ಒಂದು ಗೂಳಿಪಟ್ಟಣ ಎಂಬ ಒಂದು ಚಿಕ್ಕ ಪುಟ್ಟ ಗ್ರಾಮ ಇದ್ದಿದ್ದು Guluru ಮಹಾಗಣಪ ಎಂದು ಪ್ರಸಿದ್ಧಿಯಾಗಿ ಇಂದಿನ ಅವರು ಮೃಗ ಮಹರ್ಷಿಗಳು ಸ್ಥಾಪನೆ ಮಾಡುತ್ತಾರೆ. ಅಲ್ಲಿಂದ ಇಂದುವರೆಗೂ ಸಹ ಪುರಾತನ ಕಾಲದಿಂದಲೂ ಅದೇ ರೀತಿ ನಡ್ಕೊಂಬಂದಿದ್ರೆ ಇಲ್ಲಿ 18 ಕೋಮಿನ ಜನಾಂಗದಲ್ಲೂ ಇದ್ದಾರೆ. ಪ್ರತಿಯೊಂದು ಅವರು ತಮ್ಮದೇ ಆದ ವೈಕಾರ್ಯಗಳನ್ನು ಸಹ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಗೌರಿ ಹಬ್ಬದ ದಿವಸದಂದು ಚಿಕ್ಕ ಪುಟ್ಟ ಗಣಪತಿಯನ್ನು ಹಿಂದಿನ ಸಂಪ್ರದಾಯದಂತೆ Guluru ಬಳಿಗೆ ಅಲ್ಲಿ ಹೋಗಿ ವಾದ್ಯ ಸಮೇತವಾಗಿ 18 ಕೋಮಿನ ಜನಾಂಗದವರ ಸಹಾಯದಿಂದಲೂ ಸಹ ವಾದ್ಯ ಮೇಳಗಳೊಂದಿಗೆ ಪುಟ್ಟ ಗಣಪತಿಯನ್ನು ತಗೊಂಬಂದು ಇಲ್ಲಿ ಸಂಪ್ರದಾಯ ಪ್ರಕಾರ ಇಲ್ಲಿ ಈ ವಿಘ್ನೇಶ್ವರ ಗುಡಿಯಲ್ಲಿ ಪೂಜೆ ಪುನಸ್ಕಾರಗಳು ಸಹ ಒಂದು ತಿಂಗಳ ಕಾಲ ನಡೆಯುತ್ತದೆ. ಅನಂತರ ಗೌರಿ ಗಣೇಶ ಹಬ್ಬದ ತದನಂತರ Guluru ಕೆರೆಯ ಬಳಿಗೆ ಹೋಗಿ 2 ಟ್ರ್ಯಾಕ್ಟರ್ ಮಣ್ಣು ತಂಬರ್ತೀವಿ, ಜೋಡಿ ಮಣ್ಣು. ಅದಕ್ಕೆ ಬೇಕಾದ ಸಾಮಗ್ರಿಗಳು ಸಹ ಜಾಲಿ ಮರಗಳು ಸಹ ಈ ವಿಗ್ರಹಕ್ಕೆ ಅಲ್ಲಿಗೆ ಪೀಠೋಪಕರಣಗಳಿಗೂ ಸಹ ಬೇಕಾಗ್ತದೆ. ಆ ಪೀಠದಲ್ಲಿ ಸ್ವಾಮಿಯವರು ಕೂರುವಂಥ ಪೀಠದಲ್ಲಿ 5 ರಂಧ್ರಗಳಿವೆ. ಬೆನ್ನುಗುಜ್ಜು 5 ತರಹದ ಸರಿ ಮೊಂಡಿ ಗುಜ್ಜುಗಳು ಸಹ 2 ಇರ್ತವೆ. ಈ ಬೆನ್ನುಗುಜ್ಜು 7 ಅಡಿ 2 ಅಂಗಲ ಇರ್ತದೆ. ಆ ಕಡೆ ಈ ಕಡೆ ಅವು ಗುಜ್ಜುಗಳು ಸಹ ಸ್ವಾಮಿ 4.2 ಇರ್ತವೆ. ಮೊಂಡಿ ಗುಜ್ಜುಗಳು 2.3 ಈ ಥರ ನಾವು ಈ ರಂಧ್ರಗಳು ಇರ್ತವೆ ಅಲ್ಲಿಗೆ ಮುಖಾಂತರ ಸ್ವಾಮಿಯ ಒಂದು ಜೋಡಣೆಗೆ. ಅದು ಬಡಗಿಯ ಸಹಾಯದಿಂದ ನೆರವೇರುತ್ತದೆ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು 4.5 ನೆಲ್ಲುಲ್ಲು, ಸೇರುವೆ ಉರಿಗಳು, ಮೂಟೆ ಉರಿಗಳು, ಶಪ್ನೂಲು, ಮಳೆಗಳು. ಈ ವಿಘ್ನೇಶ್ವರ ಸ್ವಾಮಿಯವರಿಗೆ ಇಷ್ಟು ಸಾಮಗ್ರಿಗಳು ಬೇಕಾಗ್ತವೆ ಈ ವಿಗ್ರಹ ಮಾಡುವುದಕ್ಕೆ. ಅದೇ ನಂತರ ನಾವು ಎಲ್ಲನ ಈ ಗೌರಿ ಹಬ್ಬದ ಒಂದು ತಿಂಗಳ ಸತತ ಕಾಲ ಒಂದು ಇದು ಪೂಜಾ ಕಾರ್ಯಗಳು ಸಹ ನಡೆಯುತ್ತದೆ. ವಿಜಯದಶಮಿದಂದು ಆ ಪುಟ್ಟ ಗಣಪತಿಯನ್ನು ನಾವು ಈ ದೊಡ್ಡ ಗಣಪತಿಯಲ್ಲಿ ಒಂದು ರಂಧ್ರ ಬಿಟ್ಟಿರ್ತೀವಿ.
ಕೇಳಿ ಬಂದಿದ್ದೀನಿ.
ರಂಧ್ರ ಬಿಟ್ಟಿರ್ತೀವಿ. ಆ ಪುಟ್ಟ Ganapathi ಇದರೊಳಗೆ 2 Ganapathi ಇದ್ದಾವೆ. ಒಂದು ಹೊರಭಾಗದ್ದು ಮಾಮೂಲಿ ದೊಡ್ಡ ಗಣಪ, ಒಳಗಡೆಗೆ ಒಂದು ಪುಟ್ಟ ಗಣಪ ಇದೆ.
ದೊಡ್ಡ ಗಣಪ.
ಅದು ವಿಜಯದಶಮಿದಂದು ಆ ಸ್ವಾಮಿಯವರಿಗೆ ಏನಿರಬೇಕೋ ಆ ಎಡೆಗೆ ಉಪಯೋಗಿಸುವಂಥ ಕಡುಬುಗಳು, ಇತರೆ ವೈಖರಿಗಳು, ಅವು ಮಹಾನುಭಾವ ಏನು ಸ್ವೀಕರಿಸೋ ಅದೆಲ್ಲನ ಎಡೆಯ ರೂಪದಲ್ಲಿ ಅದು ಹೊಟ್ಟೆ ಒಳಗೆ ಗರ್ಭದ ಒಳಗೆ ಇದು ಮಾಡಿ ಎಲ್ಲನ ಶೇಖರಣೆ ಮಾಡಿ ಅದನ್ನು ಫಿಲಪ್ ಮಾಡ್ತಾನೆ ವಿಜಯದಶಮಿನೇ. ಅದೇ ಪ್ರಕಾರ ಯಥಾ ಪ್ರಕಾರ ಕಾರ್ತಿಕ ಮಾಸದಂದು ಒಂದು ತಿಂಗಳ ಕಾಲ ಸತತವಾಗಿ ಪೂಜೆ ವೈಕಾರ್ಯಗಳು ನಡೀತದೆ. ಇಲ್ಲಿ 10 ಗಂಟೆ 12 ಗಂಟೆ ಆದಮೇಲೆ ಪೂಜೆ ವೈಕಾರ್ಯಗಳು ನಡೀತವೆ. 18 ಜನಾಂಗಗಳು ಸೇರಿದ ಮೇಲೆ ಇಲ್ಲಿ ಅದ್ಭುತವಾಗಿ ಪೂಜೆ ವೈಕಾರ್ಯಗಳು ನಡೆಯುತ್ತದೆ. ಇಲ್ಲಿ ಕಡಲೇಟು ಒಂದು 10-15 ಕೆಜಿ ಕಡಲೇಟುಗಳು ಸಹ ಆಗಲ್ರ 50-60 ಕೆಜಿ ಸುಮಾರು. ಇದ್ರ ಪೂಜೆ ಖರ್ಚಿಗೆ ಸುಮಾರು 70-80ರಿಂದ ಖರ್ಚು ಮಾಡುವಂಥ ವ್ಯಕ್ತಿಯಾದಿಗಳು ಇದ್ದಾರೆ, ಪೂಜೆ ಕಾರ್ಯಕರ್ತರುಗಳು, ಸೇವಾಕರ್ತರುಗಳು ಇದ್ದಾರೆ. ಹಾಗೆ ಹಾರಗಳು ಸಹ 30-40 ಸಾವಿರದಿಂದಲೂ ಸಹ ಅವರವ್ರ ವೈಯಕ್ತಿಕ
ಕೊಡ್ತಿರ್ತಾರೆ.
ನಡೀತಿದೆ. ಅದೇ ರೀತಿ ಸತತವಾಗಿ 30 ದಿವಸಗಳ ಕಾಲ ಕಾರ್ತಿಕ ಮಾಸ ಪೂಜಾ ವೈಕಾರ್ಯಗಳು ಸಹ ನಡೆಯುತ್ತದೆ. ತದನಂತರ ಸ್ವಾಮಿಯವರು ಒಂದು ತಿಂಗಳ ಮೇಲೆ ಒಂದು ವಾರದೊಳಗೆ ವಿಸರ್ಜನಾ ಮಹೋತ್ಸವ ಸಹ ನಡೆಯುತ್ತದೆ. ಯಥೇಚ್ಛವಾಗಿ ಭಕ್ತಾದಿಗಳ ಸಂಖ್ಯೆಯ ಸಮೂಹದಲ್ಲಿ, ಭಕ್ತಾದಿಗಳ ಸಮೂಹದಲ್ಲಿ ಈ ಒಂದು ಜಾತ್ರಾ ಮಹೋತ್ಸವ ಸಹ ನಡೆಯುತ್ತದೆ. ಹಾಗೆ ಸಾವಿರಾರು ಭಕ್ತಾದಿಗಳು ಸಹ ದಾಸೋಹದ ವ್ಯವಸ್ಥೆಯೂ ಇರುತ್ತದೆ. ಹಾಗೆ ವಿಸರ್ಜನಾ ಮಹೋತ್ಸವಕ್ಕೆ 10-16 ಕಾರ್ಯಕ್ರಮಗಳು ಸಹ ಇರುತ್ತದೆ. ಹಾಗೂ ಶನಿವಾರ ಭಾನುವಾರ ಈ ವಿಸರ್ಜನಾ ಮಹೋತ್ಸವ ಸಹ ನಡೀತದೆ. ಈ ವರ್ಷವು 22, 23 ನವೆಂಬರ್ ಶನಿವಾರ ಹಾಗೂ ಭಾನುವಾರ ವಿಸರ್ಜನಾ ಮಹೋತ್ಸವ ಹಾಗೂ ಶನಿವಾರದಂದು ಸಾವಿರಾರು ಭಕ್ತಾದಿಗಳು ಸಹ ದಾಸೋಹದ ವ್ಯವಸ್ಥೆ ಇದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು Ganapathi ಜಾತ್ರೋತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.
ಧನ್ಯವಾದಗಳು ಸರ್.
ಹೊರಭಾಗದಲ್ಲಿ, ದೇವಸ್ಥಾನದ ಹೊರಭಾಗದಲ್ಲಿ ಈ ಒಂದು ವಿಶೇಷವಾದ ಪಾರ್ವತಿ ಪುತ್ರರ ವಿಜಯ ಎಂಬ ನಮ್ಮ ಇದೇ ಎಲೆಕ್ಟ್ರಿಕಲ್ ಮಹೇಶ್ ಬಾಬು ಅವರು ಸಂಯೋಜನೆ ಮಾಡಿದ್ದಾರೆ. ಈಶ್ವರ, ಪಾರ್ವತಿ, ಗಣಪ, ಸುಬ್ರಹ್ಮಣ್ಯ, ನಾರದ ಮಹರ್ಷಿಗಳ ಈ ಒಂದು ದೃಶ್ಯಾವಳಿಯು ಸಹ ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳು ಒಮ್ಮೆ ಭೇಟಿ ಕೊಡಿ.
ನೋಡಿದ್ರಲ್ಲ, ಇವತ್ತಿನ Video ಶ್ರೀ Guluru ಮಹಾಗಣಪತಿದ್ದು ಇದಾಗಿತ್ತು. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.